ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮನೆಯಲ್ಲಿ ನಡೆದಿರೋ ವಿಷಯ ವಿದ್ಯಾಗೆ ಗೊತ್ತಾಗಿದೆ. ಶಿವರಾಮೇಗೌಡರು ಪಂಚಾಯಿತಿಯಲ್ಲಿ ಭದ್ರ ಹಾಗೆ ವಿನಂತಿ ಮದುವೆ ಮಾಡಿಸ್ಬೇಕು ಅನ್ನೋ ಒಂದು ತೀರ್ಪನ್ನು ಕೊಡ್ತಿದ್ದಾರೆ. ಹಾಗಿದ್ರೆ ಏನು ತೀರ್ಪು ಕೊಟ್ಟಿರಬಹುದು, ಏನಾಗಿದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿದ್ಯಾಗೆ ಖಂಡಿತ ಮನೇಲಿ ಏನೂ ಆಗದ, ಬಟ್ ಏನಾಗದೆ ಅನ್ನೋದು ಗೊತ್ತಾಗ್ತಿಲ್ಲ. ಅದಕ್ಕೋಸ್ಕರನೇ ಚಂಪಾ ಮತ್ತು ಕ್ವಾಟ್ಲಿ ಅಣ್ಣನ ಕೂಡ ಕೇಳ್ತಾಳೆ ವಿದ್ಯಾ, ಏನಾಗಿದೆ ಬರ್ಡೇ ದಿನ ಮನೆಯಲ್ಲಿ ಸಂಭ್ರಮ ಸಡಗರ ಇಲ್ಲ, ಬ ಗೌಡ್ರ ಮುಖದಲ್ಲಿ ನಗು ಇಲ್ಲ, ಖುಷಿ ಇಲ್ಲ, ಮನೆಯವ್ರು ಯಾರೂ ಕೂಡ ಸಂತೋಷವಾಗಿಲ್ಲ, ಎಲ್ಲರ ಮುಖದಲ್ಲೂ ಕೂಡ ಆತಂಕ ದುಗುಡ ಎಲ್ಲವೂ ಕೂಡ ಎದ್ದ ಕಾಣಿಸ್ತದೆ, ಅಂಥದ್ದು ಏನಾಗಿದೆ ಅಂತ ಪ್ರಶ್ನೆ ಮಾಡ್ತಾಳೆ. ಎಲ್ಲರೂ ಕೂಡ ನನ್ನಿಂದ ಏನೋ ವಿಷಯ ಮುಚ್ಚಿಡ್ತಿದ್ದಾರೆ ಅಂತ ಅನ್ನಿಸ್ತದೆ. ಮಾವ ಕೂಡ ನನ್ನನ್ನು ಹೊರಗಡೆ ಕಳಿಸ್ಬಿಟ್ರು, ಏನೋ ಮಾತಾಡಬೇಕು ಅಂತ, ಏನಾಗಿದೆ ದಯವಿಟ್ಟು ತಿಳಿಸಿ ಅಂದಾಗ ಪಾರ್ಟಿಯಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಅದೇ ವಿಷಯವಾಗಿ ಈಗ ಮಾವ ತಲೆ ಕೆಡಿಸ್ಕೊಂಡಿದ್ದಾರೆ, ಮಾವ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಇಡೀ ಮನೆ ಆ ರೀತಿ ಇದೆ ಅಂತ ಹೇಳ್ಬಿಡ್ತಾರೆ ಚಂ ಇಲ್ಲಿ ಕ್ವಾಟ್ಲೆ. ನಂತರ ಚಂಪಾ ಕೂಡ ಅದೇ ನಿಜ ಅಂತ ವಿದ್ಯಾಗೆ ಹೇಳ್ತಾರೆ. ಬಟ್ ವಿದ್ಯಾಗೆ ಅದನ್ನು ಯಾವ್ದನ್ನ ಕೂಡ ನಂಬೋಕೆ ರೆಡಿ ಮನಸ್ಸು ಒಪ್ತಾನೆ ಇಲ್ಲ. Because ಇಷ್ಟು ರೀಸನ್ಗೆಲ್ಲ ಈ ರೀತಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಆಕೆಗೆ ಅನ್ನಿಸ್ತದ. ಬೇರೆ ಏನೂ ಇರಬಹುದು ಅನ್ನೋ ಅನುಮಾನ ಕೂಡ ಇದೆ. ಜೊತೆಗೆ ಎತ್ತ ಕಡೆ ಶಿವರಾಮೇಗೌಡರು ಮತ್ತು ಗೋವಿಂದಗೌಡರು ಇಬ್ಬರೂ ಕೂಡ ಸ್ವಾ ಸಾವಿತ್ರಿ ಹಾಗೆ ವಿನಂತಿಯನ್ನು ಕರ್ಕೊಂಡು ಹೊರಗಡೆ ಹೋಗ್ತಾರೆ. ದಯವಿಟ್ಟು ಮದುವೆ ಮಾಡೋಕ್ಕಾಗಲ್ಲ, ನಿಮ್ಮ ಜೀವನನ ಸರಿ ಮಾಡ್ತೀನಿ ಅಂತ ಕೂಡ ತಿಳಿಸ್ತಾರೆ. ಇದರಿಂದಾಗಿ ವಿನಂತಿ ಹೋಗಿದೆ, ನಾನು ಸತ್ತೇ ಹೋಗ್ತೀನಿ ಅಂತ ಲಾರಿಗೆ ತಲೆ ಕೊಡೋಕೆ ಹೋಗ್ತಾಳೆ. ಅಷ್ಟರಲ್ಲಿ ಶಿವರಾಮೇಗೌಡರು ಕಾಪಾಡ್ತಾರೆ. ಆಗ ವಿನಂತಿ ಆಡ್ತಕ್ಕಂಥ ಮಾತುಗಳು ಶಿವರಾಮೇಗೌಡರ ಮನಸ್ಸನ್ನು ಮುಟ್ಟುತ್ತಾ. ಈ ಕಡೆ ವಿನಂತಿ, ಮಾವ ನಿಮ್ಮ ಮೇಲಿರೋ ಗೌರವ ಅಭಿಮಾನಕ್ಕೆ ನಾನು ಬೇರೆಯವ್ರನ್ನ ಮದುವೆ ಆದೆ ಅಂದ್ಕೊಳ್ಳಿ, ಈ ವಿಷಯ ಗೊತ್ತಾದ್ಮೇಲೆ ನನ್ನ ಬದುಕಿಗೆ ಏನಾಗ್ಬೋದು, ನನ್ನ ಬದುಕು ನುಚ್ಚುನೂರಾಗೋದಿಲ್ವ, ಅವ್ನು ನನ್ನನ್ನು ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡ್ತಾನ, ದಯವಿಟ್ಟು ಯೋಚನೆ ಮಾಡಿ. ಅದಕ್ಕೆ ಬದಲಾಗಿ ನನ್ನ ಮದುವೆ ಮಾಡಿಸಿದ್ರೆ ನೀವೇ ನನ್ನನ್ನು ಹಾರೈಸಿ, ಅಥವಾ ಸ್ಮಶಾನಕ್ಕೆ ಹಾಕಿದ್ರೆ ನೀವೇ ನನ್ನ ಜೊತೆಗೆ ಕೊಳ್ಳಿ ಕೂಡ ಇಡಿ ಅಂತ ಹೇಳ್ಬಿಡ್ತಾಳೆ. ದಯವಿಟ್ಟು ಅವ ಈ ರೀತಿ ಮಾತಾಡಬೇಡ, ನನಗೇನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ದಯವಿಟ್ಟು ನಾನು ಒಂದು ತೀರ್ಮಾನ ತಗೋತೀನಿ, ದಯವಿಟ್ಟು ಸುಮ್ಮನಿರು, ಇಂಥ ತಪ್ಪನ್ನು ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿ ಶಿವರಾಮೇಗೌಡರು ಮತ್ತು ಗೋವಿಂದೇಗೌಡರು ತಂಗಿ ಮತ್ತು ತಂಗಿ ಮಗಳಿಗೆ ಬುದ್ಧಿ ಹೇಳ್ತಾರೆ. ನಂತರ ಈ ಕಡೆ ಸಾವಿತ್ರಿಯವರು ಮನೆಗೆ ಬಂದಿದೆ, ಏನೇ ವಿನಂತಿ, ನಾನು ನಿನ್ನನ್ನು ಭದ್ರನ ಜೊತೆ ಮದುವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡು ಈ ರೀತಿ ಸುಳ್ಳು ಹೇಳಿ ಡ್ರಾಮಾ ಮಾಡಿಸ್ತಾ ಇದ್ದೀನಿ ನಿಜ, ಹಾಗಂತ ಮಾತ್ರಕ್ಕೆ ಸಾಯೋಕೆ ಹೋಗಿದ್ಯಲ್ಲ, ನೀನು ಸತ್ತೋಗಿದ್ರೆ ಏನು ಮಾಡಬೇಕಾಗಿತ್ತು, ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಬೈತಿದ್ದಾರೆ. ಏನವ ಮಾತಾಡ್ತಿದ್ಯಾ, ಭದ್ರಮಾಮನ ಮದುವೆ ಆಗಬೇಕು ಅಂತ ಇಂಥ ದೊಡ್ಡ ಸುಳ್ಳನ್ನೇ ಹೇಳಿದವಂತೆ, ಅಂಥದ್ರಲ್ಲಿ ಸಾಯೋದು ಯಾವ ಲೆಕ್ಕ, ಸಾಯೋ ರೀತಿ ಹೆದರಿಸೋದು ಯಾವ ಲೆಕ್ಕ ಅಂತ ಹೇಳ್ತಾಳೆ. ಸಾಯೋಕೆ ಹೆದರ್ಸೋಕೆ ಹೋಗಿ ನಿಜವಾಗ್ಲೂ ಏನಾದರೂ ಹೆಚ್ಚು ಕಡಿಮೆ ಆಗಿತ್ತಂದ್ರೆ ನಿನ್ನ ಕತೆನೇ ಮುಗ್ದೋಗ್ತಿತ್ತಲ್ಲ, ಏನೇ ಮಾಡಬೇಕಿತ್ತು ನಾವು ಅಂತ ಹೇಳಿ ಸಾವಿತ್ರಿಯವರು ಪ್ರಶ್ನೆ ಮಾಡ್ತಾರೆ. ಅಯ್ಯೋವಾ, ಆ ರೀತಿ ಏನೂ ಆಗ್ತಿರಲಿಲ್ಲ ಬಿಡು ಅಂತ ಹೇಳಿದಾಗ ಏನೇ ಮಾತಾಡ್ತಿದ್ಯಾ, ಅಣ್ಣ ಬಂದಿರಲಿಲ್ಲ ಅಂದರೆ ಹೆಚ್ಚು ಕಡಿಮೆನೇ ಆಗ್ಬಿಡ್ತಿತ್ತು ಅಂತ ಸಾವಿತ್ರಿ ಅವರು ಹೇಳಿದಕ್ಕೆ, ಅಯ್ಯೋ ಮಾವ ಬಂದು ನನ್ನ ಕಾಪಾಡಿದ್ರಲ್ವಾ, ಬಿಟ್ಟಾಕು ಈಗ ಆರಾಮಾಗಿದ್ದೀನಲ್ಲ ಅಂತ ವಿನಂತಿ ಹೇಳ್ತಾರೆ. ಅಣ್ಣ ಬರ್ದು ಬಂದು ಕಾಪಾಡಿಲ್ಲ ಅಂದಿದ್ರೆ ಏನಾಗಿರ್ತಿತ್ತು ಅಂತ ಗೊತ್ತಿದ್ಯಾ ನಿನಗೆ ಅಂತ ಸಾವಿತ್ರಿ ಅವರು ಹೇಳಿದಕ್ಕೆ ಇಲ್ಲಿ ವಿನಂತಿ ಏನವ ಆಗಿರ್ತಿತ್ತು, ಆ ಲಾರಿ ಡ್ರೈವರ್ ಹಾಗೆ ಸೈಡ್ಗೆ ಹೋಗಿರ್ತಿದ್ದ ಅಷ್ಟೆ ಅಂದಾಗ, ಏನೇ ಸೈಡ್ಗೆ ಹೋಗಿರ್ತಿದ್ದ ಅಂತ ಗೊತ್ತಿರೋಳಂಗೆ ಮಾತಾಡ್ತೀಯಲ್ಲ, ಸೈಡ್ಗೆ ಏನು ಹೋಗ್ತಿದ್ದ, ನಿನ್ನ ಮೇಲೆ ಹರ್ಕೊಂಡು ಹೋಗಿದ್ದಿದ್ರೆ ಏನು ಮಾಡಬೇಕಿತ್ತು ಅಂತ ಸಾವಿತ್ರಿ ಅವರು ಪ್ರಶ್ನೆ ಮಾಡ್ತಾರೆ. ಯಾಕೆ ಅಂದರೆ ಆ ಲಾರಿ ಡ್ರೈವರ್ನ ಕರೆಸಿದ್ದೆ ನಾನು, ಇಲ್ಲಿ ಮಾವ ನನ್ನ ನನ್ನ ನಿನ್ನ ತೋಟಕ್ಕೆ ಬರೋಕೆ ಹೇಳಿದಾಗಲೇ ನಂಗೆ ಗೊತ್ತಿತ್ತು ಇಂಥದ್ದೇ ಏನೋ ಹೇಳುತ್ತೆ ಮಾವ ಅಂತ. ಅದೇ ಕಾರಣಕ್ಕೆ ಇಂಥವನ್ನ ಲಾಕ್ ಮಾಡಬೇಕು ಅಂದರೆ ಈ ರೀತಿ ಸಾಯೋ ಪ್ರಯತ್ನಕ್ಕೆ ಮುಂದಾಗಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿತ್ತು. ಅದೇ ಕಾರಣಕ್ಕೆ ನಾನೇ ಲಾರಿ ಡ್ರೈವರ್ನ ಬರೋಕೆ ಹೇಳಿ ಆ ರೀತಿ ಡ್ರಾಮಾ ಮಾಡಿದೆ ಅಷ್ಟೆ ಅಂತ ಹೇಳ್ತಾಳೆ ವಿನಂತಿ. ಇದರಿಂದ ಸಾವಿತ್ರಿ ಅವ್ರಿಗೆ ಎಂಥ ಬುದ್ಧಿವಂತೆ ಮಗಳೇ ನೀನು, ಸೂಪರ್ಬ್ ನಿನ್ನ ಐಡಿಯಾ ಅಂತ ಹೊಗಳುತ್ತಿದ್ದಾರೆ. ಹೌದು ಅವ್ವ, ನಾವು ಇಂಥದ್ದೆಲ್ಲ ಮಾಡಲೇಬೇಕಾಗತ್ತೆ. ಯಾಕೆ ಗೊತ್ತಾ, ನಾವೇನೇ ಹತ್ರು ಕರೆದ್ರು ಹೆದರಿಸಿದ್ರು ಖಂಡಿತ ಮಾವನ ಮೇಲೆ ಅದು ಯಾವುದು ಕೂಡ ಎಫೆಕ್ಟ್ ಆಗೋದಿಲ್ಲ. ಆದರೆ ಇವಾಗ ಮಾಡಿದ್ದೀನಲ್ವ, ಇದು ಖಂಡಿತವಾಗ್ಲೂ ಮಾವನಿಗೆ ಒಂದು ಹೆಣ್ಣು ಮಗಳ ಜೀವನಕ್ಕೆ ನಾವು ಒಂದು ತೊಂದರೆ ಮಾಡಿಬಿಟ್ನಾ ಅಂತ ಹೇಳಿ ಪಾಪ ಪ್ರಜ್ಞೆ ಕಾಡ್ತಾ, ಒಂದು ಹೆಣ್ಮಕ್ಳ ಕಣ್ಣೀರು ನಮಗೆ ಶಾಪ ಆಗುತ್ತೆ ಅಂತ ಕೂಡ ಅವ್ರಿಗೆ ಭಯ ಆಗತ್ತೆ. ಅದೇ ಕಾರಣಕ್ಕೋಸ್ಕರನೇ ನಾನು ಇದೆಲ್ಲ ಮಾಡಿದ್ದು. ಈಗ ನೋಡ್ತಾ ಇರೋ ನಾವು ಏನು ಅನ್ಕೊಂಡಿದ್ದೀವೋ ಅದು ನಡೆದೇ ನಡೆಯತ್ತೆ, ಹಾಗೆ ಆಗತ್ತೆ ಅಂತ ಹೇಳಿ ವಿನಂತಿ ಹೇಳ್ತಾರೆ. ನಂತರ ಇಲ್ಲಿ ವಿನಂತಿ ಮತ್ತು ಸಾವಿತ್ರಿ ಇಬ್ಬರು ಕೂಡ ಬಂದು ಈಶ್ವರಿ ಹತ್ರ ಗುಳಾಡ್ತಿದ್ದಾರೆ. ಅದಕ್ಕೆ ನೀನು ನೀನು ಒಬ್ಳೇ ನನಗೆ ಸಹಾಯಕ್ಕಿರೋದು, ದಯವಿಟ್ಟು ನನ್ನ ಮಗಳಿಗೆ ನ್ಯಾಯ ಕೊಡಿಸು,
ಸರ್ಕೊಂಡು ಬೇಡ್ಕೋತಾ ಇದ್ದೀನಿ, ನನ್ನ ಮಗಳಿಗೆ ಭದ್ರಕ್ಕ ತಾಳಿ ಕಟ್ಟೋ ಹಾಗೆ ಮಾಡು. ನೀನು ನನ್ನ ಜೊತೆ ಇದ್ದರೆ ಖಂಡಿತವಾಗ್ಲೂ ನನಗೆ ತುಂಬ ಧೈರ್ಯ ಇರುತ್ತೆ. ನೀನು ನನ್ನ ಜೊತೆ ಇದ್ದರೆ ಖಂಡಿತವಾಗ್ಲೂ ನನ್ನ ಮಗಳಿಗೆ ನ್ಯಾಯ ಸಿಗುತ್ತೆ. ಅದಕ್ಕೆ ದಯವಿಟ್ಟು ನನಗೆ ಹೆಲ್ಪ್ ಮಾಡು ಅಂತ ಕೇಳ್ಕೊತಿದ್ದಾರೆ. ಅಯ್ಯೋ, ಏನು ಮಾತಾಡ್ತಿದ್ಯಾ ಸಾವಿತ್ರಿ, ನಾನು ಆಡಿಸಿ ಬೆಳೆಸಿರೋ ಹುಡುಗಿ ವಿನಂತಿ, ಅಂಥದ್ರಲ್ಲಿ ವಿನಂತಿಗೆ ಅನ್ಯಾಯ ಆಗ್ತಿದ್ರೆ ನಾನು ನೋಡ್ಕೊಂಡು ಸುಮ್ಮನಿರ್ತೀರಾ? ನ್ಯಾಯ ನಿಮ್ಮ ಕಡೆ ಇದೆ ಅಂದಮೇಲೆ ಖಂಡಿತವಾಗ್ಲೂ ನಿಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಖಂಡಿತ ನಿನ್ನ ಮಗಳಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅಲ್ಲಿ ನೋಡು, ನಿನ್ನ ಮಗಳು ಕಣ್ಣೀರು ಹಾಕ್ತಿದ್ದಾಳೆ, ಅವಳು ಅಳೋದನ್ನ ನಿಲ್ಲಿಸು ಅಂತ ಹೇಳು ಅಂತ ಈಶ್ವರಿ ಹೇಳ್ತಾರೆ. ನಂತರ ಇಲ್ಲಿ ವಿನಂತಿ ಕೂಡ ಈಶ್ವರಿ ಮುಂದೆ ಕೈ ಮುಗ್ದು ನಿಂತ್ಕೋತಾರೆ. ಆ ರೀತಿಯೆಲ್ಲ ಮಾಡಬೇಡ ಮಗಳ, ಯಾಕೆ ಈ ರೀತಿಯೆಲ್ಲ ನಡ್ಕೋತಾ ಇದೆಯಾ, ಎಲ್ಲ ಒಳ್ಳೇದಾಗತ್ತೆ ನೋಡು ಸಾವಿತ್ರಿ, ಕರ್ಕೊಂಡು ಹೋಗು, ನಾನು ಯಾವತ್ತೂ ಕೂಡ ನಿನ್ನ ಜೊತೆನೇ ಇರ್ತೀನಿ ಅಂತ ಹೇಳ್ತಾರೆ. ನೋಡು ವಿನಂತಿ, ನೀನು ಯೋಚನೆ ಮಾಡಬೇಕಾಗಿಲ್ಲ, ಯಾಕಂದರೆ ಅದಕ್ಕೆ ನಮ್ಮ ಜೊತೆ ಇದ್ದಾರೆ ಈಶ್ವರಿ, ಅದಕ್ಕೆ ನಮ್ಮ ಜೊತೆ ಇದ್ರು ಅಂದರೆ ಖಂಡಿತವಾಗ್ಲೂ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ನಡಿ ಅಂತ ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಚಿತ್ರ, ಅಯ್ಯೋ ಈ ಸಾವಿತ್ರಿ ಅತ್ತೆನ ನಂಬಡ, ಹೀಗೆ ತನಗೇನು ಬೇಕೋ ಅದನ್ನು ಸಾಧಿಸ್ಕೋತಾಳೆ, ಬೇಕಂತ ಕಾಲಿಡ್ತಾಳೆ ಇಲ್ಲ ಕಾಲು ಎಳಿತಾಳೆ ಅಂದಾಗ ನನಗೆ ಗೊತ್ತಲ್ವಾ, ಅವಳು ಮೊಸಳೆ ಕಣ್ಣೀರು ನಾಟಕಕ್ಕೆ ನಾನು ಮರಳಾಗ್ತೀನ ಅಂತ ಹೇಳ್ತಾರೆ ಈಶ್ವರಿ. ಜೊತೆಗೆ ಇಲ್ಲಿ ಸುಭಾಷ್ ಅದು ಏನೇ ಆಗಿದ್ರು, ಅತ್ತೆ ಏನೇ ಮಾಡಿದ್ರು ಪರವಾಗಿಲ್ಲ, ಆದರೆ ಆ ಭದ್ರ ಮತ್ತು ಮೂರಡಿ ನನ್ನ ಬದುಕನ್ನು ಹಾಳು ಮಾಡಿದ್ದಾರೆ, ಇದೇ ಸಿಕ್ಕಿರೋ ಚಾನ್ಸವ, ಇದನ್ನು ಬಿಡಬೇಡ ನೀನು, ಅವ್ರು ನೆಮ್ಮದಿನ ಕಿತ್ಕೋಬೇಕು ಅಂತ ಸುಭಾಷ್ ಹೇಳಿದಾಗ ಖಂಡಿತ ನಾನು ಬಿಡ್ತೀನ, ಖಂಡಿತ ಬಿಡುವುದಿಲ್ಲ ಅಂತ ಈಶ್ವರಿ ಕೂಡ ಹೇಳ್ತಾರೆ. ಆ ಕಡೆ ಶಿವರಾಮೇಗೌಡರು ಗೋವಿಂದೇಗೌಡ್ರ ಹತ್ರ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ತಮ್ಮಯ್ಯ, ನಿಜಕ್ಕೂ ಇಬ್ಬರು ಹೆಣ್ಮಕ್ಳಿಗೂ ಕೂಡ ಅನ್ಯಾಯ ಆಗುತ್ತೆ. ಯಾರದೇ ಪರವಾಗಿ ನಾನು ತೀರ್ಮಾನ ತಗೊಂಡ್ರು ನಾನು ಮಾಡಿರೋ ನನ್ನ ಮಗ ಮಾಡಿರೋ ತಪ್ಪಿಗೆ ಇವತ್ತು ನಾನು ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ ಅಂತ ಸಂಕಟ ಪಡ್ತಿದ್ದಾರೆ. ಇತ್ತ ಕಡೆ ವಿದ್ಯಾ ಕ್ವಾಟ್ಲೆ ಹತ್ರ ಕೇಕ್ ತರಿಸ್ಕೊಂಡಿದ್ದಾಳೆ. ನಂತರ ಇಲ್ಲಿ ಕ್ವಾಟ್ಲೆ ಹೋಗಿದ್ದೆ ಭದ್ರನ್ನ ಕರ್ಕೊಂಡು ಮೇಲ್ಗಡೆ ಬಂದು ನಿಲ್ಲಿಸ್ಕೋತಾರೆ. ಈ ಕಡೆ ವಿದ್ಯಾ ಕೇಕ್ ಕಟ್ ಮಾಡೋಕ್ಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಗೌಡ್ರೆ, ನಿಮ್ಮ ಬರ್ಡೇ ಮಾಡಬೇಕಾಗಿತ್ತು, ನೀವು ನನ್ನ ಬರ್ಡೇನ ಅದ್ದೂರಿಯಾಗಿ ಮಾಡಿದ್ರೆ, ಆದರೆ ನಿಮ್ಮ ಬರ್ಡೇ ಮಾಡೋದಕ್ಕೆ ನೀವು ಆ ಖುಷಿಲೇ ಇಲ್ಲ, ನಿಮ್ಮ ಮುಖದಲ್ಲಿ ಆತಂಕ ಕಾಣಿಸ್ತದೆ, ನನಗೆ ಗೊತ್ತು ಕರೆದ್ರೆ ಬರೋದಿಲ್ಲ ಅಂತ. ಅದೇ ಕಾರಣಕ್ಕೆ ನಾನೇ ಕೇಕ್ ಕಟ್ ಮಾಡ್ತಾ ಇದ್ದೀನಿ ಇಲ್ಲಿ ನಿಮ್ಮ ನಾನು ನೆನೆಸ್ಕೊಂಡು ಅಂತ ವಿದ್ಯಾ ಹೇಳ್ತಿದ್ದಾಳೆ. ಇತ್ತ ಕಡೆ ಕ್ವಾಟ್ಲೆ, ನೋಡು ಅಂತಮ್ಮ ಹೇಗೆ ಅದಕ್ಕೆ ನಿನ್ನ ಕೇ ನನ್ನ ಬರ್ಡೇ ದಿನ ಕೇಕ್ ಕಟ್ ಮಾಡಬೇಕು ಅಂತ ಹೇಳಿ ಕುಳಿತುಕೊಂಡಿದ್ದಾರೆ. ನಿಜಕ್ಕೂ ಅವ್ರಿಗೆ ನಡ್ತಿರೋದು ಯಾವುದು ಕೂಡ ಗೊತ್ತಿಲ್ಲ. ನನ್ನ ಹತ್ರ ಬಂದು ಅವ್ರು ಕೇಕ್ ಕಟ್ ಮಾಡಿಲ್ಲ, ನಾನೇ ಕೇಕ್ ಕಟ್ ಮಾಡ್ತೀನಿ ತಂದ್ಕೊಡಿ ಅಂದಾಗ ಇಲ್ಲ ಅಂತ ಹೇಳೋಕ್ಕಾಗಲಿಲ್ಲ. ಪಾಪ ಅದಕ್ಕೆ ನೋಡಿದ್ರೆ ತುಂಬ ಸಂಕಟ ಆಗುತ್ತೆ ಅಂತ ಹೇಳಿ ಕ್ವಾಟ್ಲೆ ಹೇಳಿದಾಗ, ಹೌದು ಕಣೋ, ಅದಕ್ಕೋಸ್ಕರ ನನಗೆ ಅವಳ ಮುಖನೇ ನೋಡೋಕ್ಕಾಗ್ತಿಲ್ಲ, ಅವಳು ನಿಜವಾಗ್ಲೂ ತುಂಬಾ ಮುಗ್ಧೆ, ಈ ಒಂದು ವಿಷಯ ಗೊತ್ತಾದರೆ ನನಗಿಂತ ಜಾಸ್ತಿ ಸಂಕಟ ಪಡ್ತಾಳೆ ಅಂತ ಅನ್ಕೋತಾರೆ. ನಂತರ ಇಲ್ಲಿ ವಿದ್ಯಾ ಕೇಕ್ ಕಟ್ ಮಾಡಿದ್ದೆ ಇಲ್ಲಿಂದನೇ ತಿನ್ಸೋಕೆ ಅಂತ ಈ ರೀತಿ ತೋರಿಸ್ತಾಳೆ ತುತ್ತ ಹಾಕೋ ರೀತಿ. ನಂತರ ಅದನ್ನು ನೋಡ್ದಂಥ ಭದ್ರಂಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ನೋವಾಗ್ಬಿಡುತ್ತೆ. ಅದೇ ಕಾರಣಕ್ಕೆ ಅಲ್ಲಿಂದ ಹೊರಟೇ ಬಿಡ್ತಾರೆ ಭದ್ರ. ತದನಂತರ ಇಲ್ಲಿ ಬೆಳಿಗ್ಗೆ ಆಗ್ತಿದ್ದಾಗೇನೆ ಶಿವರಾಮೇಗೌಡರು ನ್ಯಾಯವನ್ನು ನೀಡ್ತಿದ್ದಾರೆ. ಇಲ್ಲಿ ನನ್ನ ಮಗನಿಂದ ವಿನಂತಿಗೆ ತುಂಬಾ ತೊಂದರೆ ಆಗಿದೆ, ಹಾಗಾಗಿ ನನ್ನ ಮಗ ವಿನಂತಿಯನ್ನು ಮದುವೆ ಆಗ್ತಾನೆ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಖುಷಿ ಆಗ್ಬಿಡುತ್ತೆ. ಬಟ್ ಭದ್ರ ಶಾಕ್ ಆಗಿದ್ದಾರೆ. ಈ ಕಡೆ ಚಂಪಾ ಮತ್ತು ಕ್ವಾಟ್ಲೆ ಬಂದು ಇಲ್ಲ ವಿದ್ಯಾ ಅದಕ್ಕೆ ಗೆದ್ದು ಹೇಳಲೇಬೇಕು ಅಂದ್ಕೊಂಡಿದ್ದೆ, ಈ ರೀತಿ ನಡೆದು ಹೋಗಿದೆ. ಭದ್ರ ಮತ್ತು ವಿನಂತಿ ನಡುವೆ ಏನೂ ಆಗದ, ನಾವೇ ಕಣ್ಣಾರೆ ನೋಡಿದ್ವಿ. ಅದೇ ಕಾರಣಕ್ಕೆ ಮಾವಯ್ಯ ಇಲ್ಲಿ ವಿನಂತಿನ ಮದುವೆ ಆಗಬೇಕು ಅಂತ ತೀರ್ಮಾನ ಕೊಟ್ಟಿದ್ದಾರೆ ಅಂತಿದ್ದಾಗಲೇ ಕುಸಿದು ಹೋಗ್ತಾಳೆ ವಿದ್ಯಾ. ಹಾಗಿದ್ರೆ ಖಂಡಿತವಾಗ್ಲೂ ಸುಮ್ಮನಿರ್ತಾಳ ಅಥವಾ ತನ್ನ ಗಂಡ ಅಂತ ತಪ್ಪು ಮಾಡೋಕ್ಕೂ ಸಾಧ್ಯನೇ ಇಲ್ಲ ಅನ್ನೋದನ್ನು ಅರ್ಥ ಮನೆಗೆ ನೂಕಿ ತನ್ನ ಗಂಡನಿಗೆ ನ್ಯಾಯ ಕೊಡಿಸಿ ತನ್ನ ಗಂಡ ನಿರಪರಾಧಿ ಅನ್ನೋದನ್ನು ಸಾಬೀತುಪಡಿಸ್ತಾಳ. ವಿನಂತಿ ಮತ್ತು ಸಾವಿತ್ರಿಯ ಒಂದು ಪ್ಲ್ಯಾನ್ ಉಲ್ಟಾ ಮಾಡ್ತಾಳ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.